ಗರುಡಗಂಬ. ನಾವು ಇವತ್ತು ಶ್ರೀ ಜಗದ್ಗುರು ಮೌನೇಶ್ವರ ಸುಕ್ಷೇತ್ರ ತಿಂತಣಿಗೆ ಬಂದಿದ್ದೀವಿ. ಇದು ಶ್ರೀ ತಿಂಥಣಿ ಜಗದ್ಗುರು ಮೌನನ ದ್ವಾರ ಬಾಗಿಲು. ದ್ವಾರ ಬಾಗಿಲಿನಿಂದ ನಾವು ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಓಂ ಗುರುಭ್ಯೋ ನಮಃ. ಓಂ ನಮಃ. ಇದು ಮೌನೇಶ್ವರ ದೇವಸ್ಥಾನದ ವಿಶಾಲ ಪ್ರಾಂಗಣ ಅಂತಲೇ ಹೇಳ್ಬೋದು. ದೊಡ್ಡದಾದ ವಿಶಾಲ ಪ್ರಾಂಗಣ. ಗುರು ಮೌನ ತನ್ನ ಎಲ್ಲ ಕಡೆಗೆ ತನ್ನ ಪವಾಡವನ್ನು ಮಾಡಿ ಕೊನೆಗೆ ಶ್ರೀ ತಿಂತಣಿಗೆ ಬಂದು ಗುಹಾ ಪ್ರವೇಶ ಮಾಡಿದಂಥ ಸ್ಥಳವಿದು. ಈ ಒಂದು ಪುಣ್ಯಕ್ಷೇತ್ರ. ಯಾಕಂದರೆ ನಾವೆಲ್ಲರೂ ಕೂಡ ಸಾಕಷ್ಟು ರೀತಿಯಲ್ಲಿ ಗೋನಾಳದಲ್ಲಿ ಜನಿಸಿ, ಆನಂತರ ಶ್ರೀ ವರವಿ ಕ್ಷೇತ್ರಕ್ಕೆ, ಅನಂತರ ಲಿಂಗನ ಬಂಡಿಗೆ, ಅಲ್ಲೆಲ್ಲ ತನ್ನ ಪವಾಡಗಳನ್ನು ಮಾಡಿ ಕೊನೆಗೆ ಈ ಒಂದು ತಿಂತಣಿಯ ಶ್ರೀ ಗುರು ಮೌನ ಈ ಒಂದು ಗುಹಾ ಪ್ರವೇಶವನ್ನು ಮಾಡಿರ್ತಕ್ಕಂಥ ಸ್ಥಳ ಅಂತಲೇ ಹೇಳ್ಬೋದು. ನಿಮಗಡೆ ಒಳಗಡೆ ಕಾಣಿಸ್ತಾ ಇರ್ತಕ್ಕಂಥ ಶ್ರೀ ಗುರು ಮೌನೇಶ್ವರನ ತನ್ನ ಊಜಿಯ ರೂಪದಲ್ಲಿ ಇರುವಂಥದ್ದು ಈಗ. ಹಾಗಾಗಿ ನಾವು ಮೌನೇಶ್ವರನನ್ನು ನೋಡಬೇಕು ಅಂತಂದರೆ, ಕಾಣಬೇಕು ಅಂತಂದರೆ ಆ ಊಜಿಯಲ್ಲೇ ಆ ಗುರುಮೌನನನ್ನು ಕಾಣ್ತಾ ಇರ್ತಕ್ಕಂಥದ್ದು.
ಅಂದರೆ ನಮಗಿಲ್ಲಿ ಗೊತ್ತಿರ್ಬೋದು, ಈ ತಿಂಥಣಿ ಮೌನೇಶ್ವರ ಇಲ್ಲಿ ಕೆಳಗಡೆ ಇದ್ದಾನೆ, ಮೇಲ್ಗಡೆ ಪೈಗಂಬರ ಇಲ್ಲಿ ಇದೆ. ಈ ಪೈಗಂಬರ ವಾಸಿಗಳನ್ನು ನಾವು ನೋಡಬೇಕು ಅಂತಂದರೆ 1,80,000ದಲ್ಲಿ ಒಬ್ಬ ಪೈಗಂಬರರು ಅಂತೇಳಿ. ಪೈಗಂಬರರು ಕೂಡ ಶ್ರೀ ಗುರು ಮೌನೇಶ್ವರನ ಜೊತೆಯಲ್ಲೇ ಇದ್ದಂಥವರು. ಹಾಗಾಗಿ ಇಬ್ಬರದು ಕೂಡ ಮೌನೇಶ್ವರ ದೇವಸ್ಥಾನ ಗುಹಾ ಏನಿದೆಯಲ್ಲ ಅದರ ಮೇಲ್ಗಡೆ ಇರುವಂಥ ಪೈಗಂಬರರು. ನಾವು ಒಂದು ಮಂತ್ರ ಕೂಡ ಇದೆ, ಒಂದು ಶ್ಲೋಕ, ಓಂ ಏಕ್ಲಾ ಕೈಸೆ ಅಜರ್ ಪಾಚೋ ಪೀರ್ ಪೈಗಂಬರ್ ಮೌಂದಿನ್ ಜಿತಾ ಪೀರ್ ಪೈಗಂಬರ್ ಮೌಂದಿನ್ ಕಾಶೀಪತಿ ಗಂಗಾಧರ ಹರ ಹರ ಮಹಾದೇವ್ ಅಂತ ಹೇಳ್ತೀವಿ. ಆ ಪೈಗಂಬರ ಅಂತಂದರೆ ಇಲ್ಲಿ ಇದೇ ಅಲ್ಲ, ಇದೇ ಪೈಗಂಬರ ವಾಸಿಗಳು. ಹಾಗಾಗಿ ಈ ಒಂದು ತಿಂಥಣಿ ಕ್ಷೇತ್ರ ಇಷ್ಟೊಂದು ಪ್ರಸಿದ್ಧಿ ಆಗಲಿಕ್ಕೆ ಎಲ್ಲ ಜನಾಂಗದವರು ಕೂಡ ಇಲ್ಲಿ ಬರುವಂಥದ್ದು. ಹಾಗಾಗಿ ಇಲ್ಲೆಲ್ಲ ನಿಮಗೆ ಕಾಣಿಸ್ಬೋದು ವಿಶಾಲವಾಗಿ ಪ್ರಾಂಗಣ, ಸುತ್ತಲೂ ಕೂಡ ಒಂದು ವಿಶಾಲವಾಗಿರುವಂಥ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರಾಂಗಣದಲ್ಲಿ ಎಲ್ಲ ರೀತಿಯ ಪ್ರಸಾದಗಳು ಕೂಡ ಸಿಗುವಂಥದ್ದು. ತೀರ್ಥ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಎಲ್ಲ ರೀತಿಯ ಕೈಗೆ ಕಟ್ಟಲಿಕ್ಕೆ, ಕೊರಳಿಗೆ ಕಟ್ಟಲಿಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಇರುವಂಥದ್ದು. ಆನಂತರ ಇಲ್ಲಿ ಯಾವುದಾದ್ರೂ ಕೂಡ ವಿಚಾರಣೆ ಏನಾದರೂ ಮಾಡಬಹುದು ಅಂತೇಳಿ ಅನ್ನಂಗಿತ್ತು ಅಂದರೆ ಇಲ್ಲಿ ರೂಮಿನ ವ್ಯವಸ್ಥೆ ಆಗಿರ್ಬೋದು, ಪೂಜಾ ವ್ಯವಸ್ಥೆ ಆಗಿರ್ಬೋದು, ಎಲ್ಲವುದಕ್ಕೂ ಕೂಡ ಈ ಒಂದು ಕೌಂಟರ್ನಲ್ಲಿ ನಿಮಗೇನೆಲ್ಲ ಬೇಕೋ ಅದನ್ನೆಲ್ಲ ವಿಚಾರಣೆಯನ್ನು ಮಾಡಿ ಪೂಜಾದ್ದು ಕೂಡ ಇಲ್ಲೇ ಒಂದು ರಸೀದಿಯನ್ನು ಪಡ್ಕೊಂಡು ಆನಂತರ ಪೂಜೆಯನ್ನು ಮಾಡುವಂಥದ್ದು. ಹಾಗಾಗಿ ಇಷ್ಟೊಂದು ವಿಶಾಲವಾಗಿರ್ತಕ್ಕಂಥ ಸ್ಥಳ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಹೀಗಿರಲಿಲ್ಲ, ಮೇಲ್ಗಡೆ ಎಲ್ಲ ಈಗ ತಗಡು ಕೂಡ ಇದೆ. ಇಲ್ಲಿ ಒಂದು ವಿಶೇಷ ದಿನಮಾನಸದಲ್ಲಿ ಒಂದು ಎಲ್ಲ ರೀತಿಯ ಯಾವುದಾದ್ರೂ ಸಮಯ ಸಮಾರಂಭವನ್ನು ಮಾಡಬೇಕಾದ್ರೆ ಈ ಒಂದು ಸ್ಥಳದಲ್ಲಿ ಮಾಡಲಾಗುತ್ತೆ.
ಇಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಶ್ರೀ ಗುರು ಮೌನ ದ್ವಾದಶಿಯ ದಿನ ಪ್ರಸಾದ ನಡೆಯುವಂಥದ್ದು. ಆದರೆ ಆ ಪ್ರಸಾದವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಯಾವುದಾದ್ರೂ ಕೂಡ ಪಕ್ಷಿಯ ರೂಪದಲ್ಲಿ ತಾನು ಬಂದು ಆ ಗುಹೆಯೊಳಗಡೆ ಹೋಗ್ತಾನೆ. ಆಗ ಪ್ರಸಾದ ಎಲ್ಲರೂ ಕೂಡ ಮಾಡುವಂಥದ್ದು. ಅದು ಜಾತ್ರಾ ಮಹೋತ್ಸವದಲ್ಲಿ ನೋಡಬೇಕು. ಆ ಒಂದು ಸ್ಥಳ ಅಷ್ಟು ವಿಜೃಂಭಣೆಯಿಂದ ನಡೆಯುವಂಥದ್ದು ಅಂತಲೇ ಹೇಳ್ಬೋದು. ಸಾಕಷ್ಟು ರೀತಿಯಲ್ಲಿ ಪುರವಂತರ ಸೇವಾ ಆಗಿರ್ಬೋದು, ರಾತ್ರಿ ಇಡೀ ದಿನ ಪುರವಂತರ ಸೇವಾ. ಇಲ್ಲಿ ಕಿಂಚಿತ್ತೂ ಕೂಡ ಜಾಗ ಇರೋದಿಲ್ಲ. ಈಗ ವಿಶಾಲವಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ತಿಂತಣಿಯನ್ನು ನೋಡೋದಕ್ಕೆ ಒಂದು ಸ್ಥಳಾವಕಾಶ ಕೂಡ ಎಲ್ಲ ಕಡೆಯೂ ಸಿಗ್ತಾ ಇದೆ. ತಿಂತಣಿಯನ್ನು ಯಾರೆಲ್ಲ ನೋಡಬೇಕು ಅಂತೇಳಿ ಅಂದ್ಕೊಳ್ತೀರೋ ಅವರೆಲ್ಲರೂ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಶ್ರೀ ಗುರು ಮೌನನ ದರ್ಶನ ಭಾಗ್ಯವನ್ನು ಪಡೆಯುವಂತಾಗಲಿ. ಅವರೆಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ ಶ್ರೀ ಜಗದ್ಗುರು ಮೌನೇಶ್ವರನು. ಶ್ರೀ ಜಗದ್ಗುರು ತಿಂಥಣಿ ಮೌನೇಶ್ವರನ ಬಲಗಡೆ ಭಾಗದಲ್ಲಿರ್ತಕ್ಕಂಥ ಇದು ಮೂಲ ಈಶ್ವರ ಗುಡಿ, ಈಶ್ವರ ದೇವಸ್ಥಾನ ಕಾಣಿಸ್ಬೋದು. ಯಾಕಂತಂದರೆ ಮೌನೇಶ್ವರನು ಸಾಕ್ಷಾತ್ ಪರಮೇಶ್ವರನ ವರಪ್ರಸಾದದಿಂದ ಜನಿಸಿದಂಥವರು. ಹಾಗಾಗಿ ಆ ಈಶ್ವರನ ಸನ್ನಿಧಾನವೂ ಕೂಡ ಶ್ರೀ ಜಗದ್ಗುರು ಮೌನೇಶ್ವರನ ಪಕ್ಕದಲ್ಲಿ ಇದೆ ಅಂತಲೇ ಹೇಳ್ಬೋದು. ಸಾಕ್ಷಾತ್ ಪರಮೇಶ್ವರನೇ ಗುರು ಮೌನನಾಗಿ ಅವತರಿಸಿದ ಅಂತ ಕೂಡ ಹೇಳುವಂಥದ್ದು ಕಾಣಿಸ್ಬೋದು. ತುಂಬ ಹಳೆಯದಾದ ಈಶ್ವರನ ಈ ದೇವಸ್ಥಾನ ಅಂತಲೇ ಹೇಳ್ಬೋದು.
ಓಂ ಪರಮೇಶ್ವರಾಯ ನಮಃ.